ವಿಜ್ಞಾನಿ ಮಾದರಿಯ ಪ್ರದರ್ಶನ. ನನ್ನ ಹೆಸರು ಹೇಶ್ಮೀತಾ. ಮಾದರಿಯ ಹೆಸರು ಹನಿ ನೀರಾವರಿ. ಮಾದರಿಯ ಉದ್ದೇಶ ಹನಿ ನೀರಾವರಿ ಬಗ್ಗೆ ತಿಳಿದುಕೊಳ್ಳುವುದು. ಮಾದರಿಯ ಕಾರ್ಯ: ಫಸ್ಟ್ ಸ್ವಿಚ್ ಆನ್ ಮಾಡಿ, ನಂತರ ಟ್ಯಾಂಕಿಗೆ ನೀರು ಬೀಳುತ್ತದೆ. ನಂತರ ಟ್ಯಾಂಕಿಂದ ಗಿಡಗಳಿಗೆ ನೀರು ಪೂರೈಸುತ್ತದೆ. ಸರಿಯಾಗಿ ಸರಿಯಾಗಿ ಪೈಪನ್ನು ಗಿಡದ ಹತ್ತಿರ ಇಟ್ಟು ನೀರು ಮಣ್ಣಿನಲ್ಲಿ ಹನಿ ಹನಿಯಾಗಿ ಬೀಳುತ್ತದೆ. ಹನಿ ನೀರಾವರಿ ಮಾಡಿದ ಸಾಮಗ್ರಿ: ರಟ್, ಥರ್ಮಕೋಲ್, ಲೋಟ, ಡಬ್ಬ, ಬ್ಯಾಟ್ರಿ, ಪಂಪ್, ಸ್ಟ್ರಾ. ಹನಿ ನೀರ ಮಾದರಿ ಮಾಡಿದ ಮಾದರಿ ಮಾಡಿ ಸಹಾಯಕಾರರು 7ನೇ ತರಗತಿಯವರು, ಮಾರ್ಗದರ್ಶಿ ಅನಿತಾ ಟೀಚರ್. ಧನ್ಯವಾದಗಳು.
ಹಾಂ, ಅದು ಮಾಡಿ ತೋರಿಸು, ಮಾಡಿ ಹೇಳು.
ಫಸ್ಟ್ ಮೊದಲನೇದಾಗಿ ಪಂಪ್ ಸ್ವಿಚ್ ಆನ್ ಮಾಡಬೇಕು.
ಅದನ್ನ ಇಟ್ಕೋ, ಅದನ್ನ ಇಟ್ಕೋ. ನೀರು ಹೋಗ್ತಾ ಉಂಟು. ಕಾಣ್ತಾ ಉಂಟಾ ಬೀಳ್ತಾ ಇರೋದು? ಇದರಲ್ಲಿ ಏನಾಗ್ತದೆ? ನೀರು ಹನಿ ನೀರಾವರಿಯಿಂದ ನೀರು ಏನಾಗೋದಿಲ್ಲ, ಪೋಲಾಗೋದಿಲ್ಲ. ಅದು ನೇರವಾಗಿ ಗಿಡಕ್ಕೆ ಬೀಳ್ತದಲ್ಲ, ಡ್ರಿಪ್ ಡ್ರಿಪ್ ಆಗಿ ಅದು ನೀರು ಚೆನ್ನಾಗಿ ಹೀರ್ಕೊಳ್ತದೆ ಅಲ್ವಾ? ಸರಿ.